ಹಾಯ್ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು beetroot palya ಮಾಡ್ತಾಯಿದ್ದೀನಿ. beetroot palya ತುಂಬ ಸುಲಭದ ರೀತಿಯಲ್ಲಿ ಮಾಡ್ಬೋದು. ಅನಿಮಿಯಾ ಇದೆ, ಸೊ ಗಿಡಿನೆಸ್ಸು, ಸುಸ್ತು, Hemoglobin ಕಡಿಮೆ ಇದೆ ಅನ್ನೋರು ಈ ಥರ ಒಂದು beetroot palya ಈಸಿಯಾಗಿ ಮನೇಲೇ ಮಾಡಿಕೊಂಡು ತಿನ್ಬೋದು. ನೋಡಿ, ನಾನು 4 ಬೀಟ್ರೂಟ್ ತೊಗೊಂಡಿದ್ದೀನಿ. ಇದನ್ನು ಹೊಟ್ಟನ್ನೆಲ್ಲ ಎಲ್ಲನೂ ತೆಗಿತಾ ಇದ್ದೀನಿ ಕಟ್ ಮಾಡಿ. ನೋಡಿ, ಈ ಥರ ತೆಗೆದ್ರೆ ನೀಟಾಗಿ ಕ್ಲೀನಾಗಿ ಬಂದ್ಬಿಡುತ್ತೆ. ಎಲ್ಲನೂ ಬೀಟ್ರೂಟನ್ನು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಕಟ್ ಮಾಡಿ ಆದಮೇಲೆ ಇದನ್ನೆಲ್ಲ ತೊಳ್ಕೊಬೇಕು. ತೊಳ್ಕೊಂಡು ಅಗಲವಾದ ಪ್ಲೇಟ್ ತೊಗೋಬೇಕು. ತೊಗೊಂಡು ಅದನ್ನು ತುರ್ಬೋದಕ್ಕಂತಲೇ ಈ ಥರ ಮೆಟೀರಿಯಲ್ ಇರುತ್ತೆ. ಸೊ ಅದು ಮಾರ್ಕೆಟಲ್ಲಿ ಹೋದರೆ ನಿಮ್ಗೆ ಅಂಗಡಿಗಳಲ್ಲಿ ಸಿಗುತ್ತೆ, ನೋಡಿ ತೊಗೊಳ್ಳಿ. ಸೊ ತುರ್ಕೊಳ್ಳೋದು 4 ವೆರೈಟಿಯಲ್ಲಿರುತ್ತೆ, ದೊಡ್ಡದು, ಮೀಡಿಯಮು ಮತ್ತು ಸಣ್ಣದು ಅಂತ. ನೋಡಿ, ನಾನು ದೊಡ್ಡದ್ರಲ್ಲಿ ತುರ್ಕೊಳ್ತಾ ಇದ್ದೀನಿ. ದೊಡ್ಡದ್ರಲ್ಲಿ ತುರ್ಕೊಂಡ್ರೆ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇದು ದೊಡ್ಡ ಸೈಜ್ ಬರೋದು. ಸೊ ದೊಡ್ಡ ಸೈಜು ಅಂತ ಹೇಳಿದ್ರೆ ಅಷ್ಟು ಚಿಕ್ಕದು ದೊಡ್ಡದು ಅಂತ ಏನೂ ಇಲ್ಲ. ಸೊ ಯಾವ ಸೈಜ್ ಆದರೂ ಮಾಡ್ಕೋಬೋದು, ತುರ್ಕೋಬೋದು. ಸೊ ನಾನು ಮೀಡಿಯಮ್ ಸೈಜಲ್ಲೇ ತೊಗೊಳ್ತೀನಿ. ಮೀಡಿಯಮ್ ಸೈಜಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಇಷ್ಟಾಗಿ ಬಂದಿದೆ. ನಾನೀಗ ಮೀಡಿಯಮ್ ಸೈಜ್ ತೊಗೊಳ್ತೀನಿ. ಮೀಡಿಯಮ್ ಸೈಜಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಏನಂತ ಹೇಳಿದರೆ ಉದ್ದುದ್ದ ಇರಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ಟಾಗಿರುತ್ತೆ. ಸೊ ಇದು ಚೆನ್ನಾಗಿರುತ್ತೆ. ಸೊ ಯಾವುದು ಡಿಸೈನಲ್ಲಿ ಬೇಕಾದರೂ ಆ ಡಿಸೈನಲ್ಲಿ ಮಾಡ್ಕೋಬೋದು. ನನಗಂತೂ ಮೀಡಿಯಮ್ ಸೈಜಲ್ಲಿ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಮಾಡ್ಕೊಳ್ಳಿಕ್ಕೆ. ಇದು ಬೀಟ್ರೂಟು ತುಂಬ ಬೇಗನೆ ಆಗುತ್ತೆ ಮತ್ತು ಮೀಡಿಯಮ್ ಸೈಜಲ್ಲಿ ಅಷ್ಟೇ ಚೆನ್ನಾಗಿರುತ್ತೆ. ದಪ್ಪ ಸೈಜ್ ಬೇಕಾದರೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಬಟ್ ಅದು ಸ್ವಲ್ಪ ಟೈಮ್ ತೊಗೊಳತ್ತೆ ಬೇಯಲಿಕ್ಕೆ. ಸೊ ನಾನೆಲ್ಲ ಚೆನ್ನಾಗಿ ತುರ್ಬ್ಕೊಂಡಿದ್ದೀನಿ. ತುರ್ಬಿ ಎಲ್ಲನೂ ನೀಟಾಗಿ ಇದೇ ಥರ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ತುರ್ಬಿ ಆಗಿದೆ. ಕೈಯಲ್ಲಿ ತೊಗೊಂಡ್ರೆ ಅಷ್ಟೇ ಚೆನ್ನಾಗಿದೆ, ಅದು ಮುಟ್ಕೊಳ್ಳಿಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿ, ಎಲ್ಲ ತುರ್ಬಿ ಇಟ್ಟಿದ್ದೀನಿ. ಸೊ ಇದನ್ನು ಮಿಕ್ಕಿದ್ದು ಎಲ್ಲ ಬೀಟ್ರೂಟನ್ನು ಹಾಗೆ ತುರ್ಬ್ಕೊಳ್ತೀನಿ. ತುರ್ಬ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತೀನಿ. ಇದು ಅಗಲವಾದ ಪ್ಲೇಟಲ್ಲೇ ತುರ್ಬ್ಕೋಬೇಕು. ಆವಾಗಲೇ ಕೆಳಗಡೆ ಎರ್ಚ್ದಂಗೆ ಒಳಗಡೆನೇ ಪ್ಲೇಟಲ್ಲೇ ಉಳಿಯುತ್ತೆ. ಸೊ ನಾನೆಲ್ಲನೂ ತುರ್ಬಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ 4 ಬೀಟ್ರೂಟು ತುರ್ಬ್ಕೊಳ್ಳೋದು. ಹೊಸ್ದಾಗಿ ನೀವು ತುರ್ಬ್ತಾ ಇದ್ದೀರ ಅಂತ ಹೇಳಿದ್ರೆ, ನಿಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಿಧಾನಕ್ಕೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಮಗೆಲ್ಲ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಾವು ಬೇಗ ಬೇಗನೆ ಮಾಡ್ತೀವಿ. ನಾವು ಫಸ್ಟು ಈ ಥರ ತುರುಬುವಾಗ ಕೈಗಳೆಲ್ಲ ಉಜ್ಕೊಂಡೋಗಿರೋದು, ತುರ್ಬ್ಕೊಂಡೋಗಿರೋದು ಆಗಿರುತ್ತೆ. ಸೊ ನೀವು ನಿಧಾನಕ್ಕೆ ಮಾಡಿ, ತೊಂದರೆ ಇಲ್ಲ. ಯಾಕಂದರೆ ಬೇಗ ಬೇಗನೆ ಮಾಡ್ತಾಯಿದ್ರೆ ಕೈಯೆಲ್ಲ ತರ್ಚ್ಕೊಳ್ಳುತ್ತೆ, ಗಾಯ ಆಗುತ್ತೆ. ಸೊ ಆ ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನಿಧಾನಕ್ಕೆ ಮಾಡ್ಕೊಳ್ಳಿ. ಸೊ ಈ ಥರ ತುರ್ಬಿ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿಯೂ ಇರುತ್ತೆ. ಸೊ ಇದು ತುರ್ಬಿ ಆಗಿದೆ. ಸೊ ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ನಾನೀಗ ಇದಕ್ಕೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ. ಸೊ ಇದಕ್ಕೆ ಸಿಂಪಲ್ಲಾಗಿ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನೂ ಬೇಕಾಗಿಲ್ಲ, ಸಿಂಪಲ್ಲಾಗಿ ಮತ್ತು ಬೇಗ ಬೇಗನೆ ಮಾಡ್ಕೋಬೋದು. ಒಂದು 10 ನಿಮಿಷದೊಳಗಡೆ ಈ ಪಲ್ಯ ರೆಡಿ ಆಗ್ಬಿಡುತ್ತೆ. ಸೊ ನೋಡಿ, ಪಲ್ಯನ ಬೀಟ್ರೂಟು ಸೊ ತುರ್ಬಿ ಆಗಿರೋದನ್ನು ಹೀಗೆ ನೋಡ್ಕೊಳ್ಳೋದು. ಅದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸುಗಳು ಬರುತ್ತೆ, ಬಂದರೂ ತೊಂದರೆ ಇಲ್ಲ, ಅದನ್ನು ಪಕ್ಕಕ್ಕೆ ಹಾಕೋಬೋದು. ಇಲ್ಲ ಅದನ್ನು ನಾವು ತಿನ್ಕೊಂಡ್ರೂ ತೊಂದರೆ ಇಲ್ಲ. ಸೊ ನೋಡಿ, ನಾನು ಇದಕ್ಕೆ ಮಸಾಲೆ ಏನೆಲ್ಲ ಬೇಕಂತ ನೋಡ್ತೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ, ಮತ್ತು ಅರಿಶಿಣ, ಧನಿಯಾ ಪುಡಿ, ಉಪ್ಪು, ಖಾರದ ಪುಡಿ, ಎಣ್ಣೆ. ಸೊ ಇದನ್ನೆಲ್ಲ ಒಂದು ಬಾಣಲೆ ತೊಗೊಂಡಿದ್ದೀನಿ. ಆ ಬಾಣಲೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ. ಚಿಟಪಟ ಅಂದಿದ ತಕ್ಷಣವೇ ನಾನು ಇದನ್ನು ತೆಗೆದು ಬೀಟ್ರೂಟನ್ನೆಲ್ಲ ಎಣ್ಣೆಯಲ್ಲಿ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಒಂದು 2 ಸರಿ ಕಲಿಸ್ಕೋಬೇಕು. ಇದು ಬೇಗನೆ ಹಾಕ್ದಂಗೆ ಇದಕ್ಕೆ ನಾವು ನೀರು ಸೇರಿಸಲ್ಲ, ಮತ್ತು ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಬೇಕಾದರೆ ಸ್ವಲ್ಪ ಎಣ್ಣೆನೂ ಜಾಸ್ತಿ ಹಾಕ್ಕೋಬೋದು. ನಾನು 2 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಎಣ್ಣೆ. ಸೊ ಇದನ್ನು ಹಾಕಿ ಇಮಿಡಿಯೇಟಾಗಿ ಕಲಿಸ್ಕೊಳ್ತಾ ಹೋಗಬೇಕು. ಮತ್ತು ಇದಕ್ಕೆ ಇಮಿಡಿಯೇಟಾಗಿ ಉಪ್ಪನ್ನು ಸೇರಿಸ್ಕೋಬೇಕು. ಹಾಕಿದ ತಕ್ಷಣವೇ ನಾವು ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ರೆ ಉಪ್ಪಿನ ಪ್ರಮಾಣ ಹಾಕಿದಾಗ ಇದರಲ್ಲಿ ನೀರಿನ ಅಂಶ ಹೆಚ್ಚಾಗುತ್ತೆ. ಅದರಿಂದ ಉಪ್ಪನ್ನು ಸೇರಿಸ್ಕೋಬೇಕು. ಸೊ ಇದು ಹಾಗೆ ಓಪನ್ ಆಗಿ ಮಾಡ್ಕೋಬೋದು, ಇಲ್ಲದಿದ್ದರೆ ಮುಚ್ಚಳ ಹಾಕಿ ಮುಚ್ಚಿಟ್ಟು ಒಂದು 2-2 ನಿಮಿಷಕ್ಕೆ ಕಲಿಸ್ತಾ ಹೋಗಬೇಕು, ಹಾಗೂ ಬೇಗ ಆಗುತ್ತೆ. ಸೊ ಇದು ಮುಚ್ಚಿ ಒಮ್ಮೆ ಇಟ್ಬಿಟ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದರಿಂದ ನಾನು ಮುಚ್ಚದೆ ಓಪನ್ ಮಾಡಿ ಕಲಿಸ್ಕೊಳ್ತಾ ಹೋಗ್ತೀನಿ. ಸೊ ಇದೇ ಥರ ನಾನು beetroot palya ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ ಮತ್ತು ಅನ್ನಕ್ಕೆ ಸೈಡ್ ಡಿಶ್ ಆಗು ಮಾಡ್ಕೊಂಡು ತಿನ್ಬೋದು, ಸಲಾಡಾಗಿಯೂ ತಿನ್ಬೋದು. ತುಂಬ ಚೆನ್ನಾಗಿರುವಂಥ ಒಂದು ಪಲ್ಯ ಬೇಗ ಬೇಗನೆ ಈಸಿಯಾಗಿ ಮನೇಲೇ ಮಾಡಿಕೊಂಡು ತಿನ್ಬೋದು. ಸೊ Hemoglobin ಕಡಿಮೆ ಇರೋರಿಗೆ ಇದು ಒಂದು ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ತಲೆ ಚಕ್ಕರ್ ಹೊಡೆಯೋದು, ಸುಸ್ತಾಗೋದು ಮತ್ತು Hemoglobin ಕಡಿಮೆ ಇದೆ ಅಂತ ಹೇಳೋರು ಈ ಥರ ಒಂದು ಪಲ್ಯ ಮಾಡಿಕೊಂಡು ತಿನ್ಬೋದು. ನೋಡಿ, ಇಮಿಡಿಯೇಟಾಗಿ ನಾನು ಉಪ್ಪು ಸೇರಿಸ್ಕೊಂಡೆ. ಉಪ್ಪು ಸೇರಿಸ್ಕೊಂಡು ಕಲಿಸ್ಕೊಳ್ಳೋದು. ನಾನು 1 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ಒಂದು 3/4 ಕೆ ಜಿಯಷ್ಟು ಇದೆ ಇದು ಬೀಟ್ರೂಟು. ಸೊ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗಿದೆ ಇದು ನಮ್ಮ ಮನೇಲಿ 2 ಥರ ನಾವು ಮಾಡೋ ಪ್ರಾಕ್ಟೀಸ್ ಇದೆ. ಯಾಕಂದರೆ ಒಬ್ಬರು ಖಾರ ತಿನ್ನೋರಿದ್ದಾರೆ, ನಾವು ಖಾರ ಎಲ್ಲ ತಿಂತೀವಿ. ನಾವು ಒಬ್ಬರು ಖಾರ ತಿನ್ನದೇ ಇರೋರಿದ್ದಾರೆ, ಮತ್ತು ನಾವು ಖಾರ ತಿನ್ನೋರು. ಸೊ ಖಾರ ತಿನ್ನದೇ ಇರೋರಿಗೆ ನಾವು ಈ ಥರ ಮಾಡಿಕೊಂಡು ಸ್ವಲ್ಪ ತೊಗೊಂಬಿಡ್ತೀನಿ. ಸೊ ಇದು ನಾನು ಹೀಗೆ ಮಾಡೋದು. ಸೊ ಪಲ್ಯ ಎಲ್ಲ ಮಾಡಿದ್ದೀನಿ. ಸೊ ಇದು ಬೆಂದಾಗಿದ ಮೇಲೆ ನಾನು ಸ್ವಲ್ಪ ತೊಗೊಳ್ತೀನಿ. ನೋಡಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಅದೇ ಪ್ರಕಾರ ನೀವೂ ಮಾಡ್ಬೋದು. ಮಕ್ಳಿಗಂತೂ ಹೀಗೂ ತಿನ್ಸಿದ್ರು ತುಂಬ ಚೆನ್ನಾಗಿರುತ್ತೆ. ಇಲ್ಲದೇ ಇದ್ದರೆ ಇದನ್ನು ಜ್ಯೂಸ್ ಮಾಡಿಕೊಂಡು ಕುಡಿಸಿದ್ರು ಒಳ್ಳೆಯದಾಗುತ್ತೆ. ಸೊ ಜ್ಯೂಸ್ ಮಾಡಿ ಕುಡಿಸ್ಬೇಕಾದ್ರೆ ಅದು ರೆಸಿಪಿ ನಾನು ಹಾಕ್ತೀನಿ, ಒಮ್ಮೆ ನೀವು ನೋಡಿ ಮಾಡ್ಕೊಳ್ಳಿ. ಮತ್ತು ಬೀಟ್ರೂಟ್ ಜ್ಯೂಸ್ಗೆ ಒಂದು ಸಿಂಪಲಾಗಿ ಹೇಳ್ಕೊಡ್ತೀನಿ. ಬೀಟ್ರೂಟ್ ಜ್ಯೂಸ್ ಬೇಕಾದರೆ ಕ್ಯಾರೆಟು ಒಂದು ಬೀಟ್ರೂಟು ಹಾಕಿ ಮಿಕ್ಸಿಯಲ್ಲಿ ಜಾರಲ್ಲಿ ಹಾಕ್ಕೊಂಡು ಒಂದೇ ಒಂದು ಚೂರು ಉಪ್ಪು ಹಾಕ್ಬಿಟ್ಟು ಕುಡಿಲಿಕ್ಕೆ ಕೊಡ್ಬೋದು. ನೋಡಿ, ಇದು ಆಗಿದೆ, ಬೇಗನೆ ಆಗ್ಬಿಡುತ್ತೆ. ಸೊ ಒಂದು 2-2 ಸತಿ ಕಲಸಿ ಕಲಸಿ ಮುಚ್ಚಳ ಹಾಕಿ ಮುಚ್ಚಿಡಬೇಕು. ಈ ಥರ ಮಾಡ್ಕೊಂಬಿಟ್ರೆ ಬೇಗ ಬೆಂದು ಹೋಗುತ್ತೆ ಮತ್ತು ಬೇಗನೂ ಆಗುತ್ತೆ. ಸೊ ಈ ಥರ ಆಗಾಗ ನಾವು ಪ್ಲೇಟ್ ತೆಗೆದು ತೆಗೆದು ನೋಡಿ ಮಾಡೋದಂದರೆ ಸೀದೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿದ್ದೀನಿ. ಸೊ ಇದಕ್ಕೆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, 1.5 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಅರಿಶಿನ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಧನಿಯಾ ಪುಡಿ ಇದೆಯಲ್ಲ, ಧನಿಯಾ ಪುಡಿ ಲಾಸ್ಟಲ್ಲಿ ಹಾಕ್ಕೊತೀನಿ. ಮತ್ತು ಇದಕ್ಕೆ ಖಾರಕ್ಕೆ ಸ್ವಲ್ಪ ಮೆಣಸಿದೆಯಲ್ಲ, ಕುಟ್ಟಿರೋ ಮೆಣಸು ಹಾಗೂ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಕುಟ್ಟಿದ ಮೆಣಸು ಆಮೇಲೆ ಹಾಕ್ಕೊಳ್ತೀನಿ, ಮತ್ತು ಈಗ ಬೇಡ. ಸೊ ಇದು ಆಗಲಿ, ಇದು ಬೇಯ್ತಾ ಇದೆ. ಸೊ ಉಪ್ಪೆಲ್ಲ ಕರೆಕ್ಟಾಗಿರುತ್ತೆ. ಸೊ ಒಂದೆರಡು ನಿಮಿಷ ಹೀಗೆ ಮುಚ್ಚಳ ಹಾಕಿ ಮುಚ್ಚಿಡ್ತೀನಿ, ಮತ್ತು ತೆಗೆದು ಮತ್ತೆ ಕಲಿಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಮಸಾಲೆ ಎಲ್ಲ ಹಿಡ್ಕೊಂಡಿದೆ. ಸೊ ಇದು ಆಗಿದೆ. ಸೊ ಇದು ನಾವು ತಿನ್ನೋರು, ಖಾರ ತಿನ್ನೋರು ಇಲ್ಲ ಅಂತ ಹೇಳಿದಾಗ ನಾವು ಇದರಲ್ಲಿ ತೆಗಿಬೋದು. ಸೊ ಸ್ವಲ್ಪ ಧನಿಯಾದ ಪುಡಿನೂ ಸೇರಿಸ್ಕೊಳ್ತೀನಿ. ಧನಿಯಾ ಪುಡಿ ಸೇರಿಸಿದಾಗ ಈ ಥರ ಮಿಕ್ಸು ಕೊಟ್ಟು ನಾವು ಒಂದು 2 ಸರಿ ಮಿಕ್ಸ್ ಕೊಟ್ಟು ಒಂದು 2 ನಿಮಿಷ ಮುಚ್ಚಳ ಹಾಕಿ ಮುಚ್ಚಿಟ್ಟು ಮತ್ತೇನೂ ತೆಗಿಬೋದು, ಚೆನ್ನಾಗೂ ಆಗುತ್ತೆ. ನಾನು ಈಗ ಧನಿಯಾ ಪುಡಿ ಹಾಕಿ ಸ್ವಲ್ಪ ಹೊತ್ತು ಬಿಡ್ತೀನಿ. ಮತ್ತು ಕುಟ್ಟಿದ ಮೆಣಸು ಇದೆಲ್ಲ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಅದು ಕುಟ್ಟಿದ ಮೆಣಸು ಸ್ವಲ್ಪ ಖಾರ ಇರುತ್ತೆ. ಸೊ ಖಾರ ತಿಂದೇ ಇರೋರಿಗೆ ಅದು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಕಪ್ಪಲ್ಲಿ ನಾನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಇಷ್ಟಾದರೆ ಸಾಕಾಗುತ್ತೆ. ಇದು ಪರ್ಫೆಕ್ಟಾಗಿ ಖಾರ ತಿಂದೇ ಇರೋರಿಗೆ, ಸ್ವಲ್ಪ ಖಾರ ಕಡಿಮೆ ಇರೋರಿಗೆ ಇದು ಸರಿ ಹೋಗುತ್ತೆ. ಸೊ ಇದು ಆಗಿದೆ, ಅವ್ರು ತೆಗೆದು ಪಕ್ಕಕ್ಕೆ ಇಡ್ತೀನಿ. ಮತ್ತು ಉಳಿದಿದ್ದಕ್ಕೆ ಸ್ವಲ್ಪ ಮೆಣಸಿದೆಲ್ಲ ಕುಟ್ಟಿದ ಮೆಣಸು ಹಾಕ್ಕೊಂಡು ಮತ್ತು ಉಪ್ಪು ಎಷ್ಟು ಬೇಕೋ ನೋಡಿಕೊಂಡು ಟೇಸ್ಟ್ ಮಾಡಿ ಹಾಕ್ಕೊಳ್ಳೋದು. ನೋಡಿ ಉಪ್ಪು ಬೇಕಾಗಿದೆ ಇನ್ನೂ ಸ್ವಲ್ಪ. ಸೊ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪು ಸೇರಿಸ್ಕೊಂಡು ಕಲಿಸ್ಕೊಳ್ಳೋದು. ಮತ್ತು ಖಾರಕ್ಕೆ ಮೆಣಸು ಹಾಕ್ಕೊಂಡಿದ್ದು, ಕುಟ್ಟಿದ ಮೆಣಸು ಇದು. ಸೊ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಕಲಿಸ್ಕೊಂಡು ಇದೇ ಥರ ಮಾಡ್ಕೊಳ್ಳೋದು. ತುಂಬ ರುಚಿಯಾಗಿರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಇರುತ್ತೆ. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು. ಸೊ ಇದೇ ಥರ ರೆಸಿಪಿಗಳನ್ನ ನಾನು ಚಾನಲಲ್ಲಿ ಹಾಕಿದ್ದೀನಿ, ನೋಡಿ. ಮತ್ತು ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much, all the best.